ಎಲ್ಲರಿಗೂ ನಮಸ್ಕಾರ. ಈ ತರಗತಿಯಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಯ ವಿಭಾಗ ಕ್ರಮಗಳು ಮತ್ತು ಕನ್ನಡ ಸಾಹಿತ್ಯದ ಪ್ರಾಚೀನತೆಯ ಕುರಿತು ತಿಳಿಯೋಣ. ಕನ್ನಡ ಸಾಹಿತ್ಯದ ಇತಿಹಾಸ ಸಹಸ್ರ ವರ್ಷಗಳಿಗಿಂತಲೂ ಹೆಚ್ಚು ವಿಸ್ತಾರವಾಗಿದೆ. ಸಹಸ್ರಾರು ಕವಿಗಳು ತಮ್ಮ ಕೃತಿಗಳಿಂದ ನಮ್ಮ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಈ ಕೃತಿಗಳು ವಸ್ತು ರೀತಿಗಳಲ್ಲಿ ವಿಪುಲವಾದ ವೈವಿಧ್ಯತೆಯಿಂದ ಕೂಡಿದ್ದರೂ ಸಾಹಿತ್ಯ ರಾಶಿಯನ್ನು ಯಾವುದಾದರೊಂದು ಬಗೆಯ ವಿಭಾಗಕ್ಕೆ ಒಳಪಡಿಸಿ ಅದರ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವುದು ಅನಿವಾರ್ಯವಾಗಿದೆ. ಈ ವಿಭಾಗ ಕ್ರಮಕ್ಕೆ ಸಂಬಂಧಿಸಿದಂತೆ ಹಲವಾರು ವಿದ್ವಾಂಸ ವಿದ್ವಾಂಸ ಕವಿಗಳು ತಮ್ಮದೇ ಆದ ಕ್ರಮವನ್ನು ಪ್ರಸ್ತುತಪಡಿಸಿದ್ದಾರೆ. ಅವುಗಳನ್ನು ನಾವು ನೋಡೋಣ. ಮೊದಲನೆಯದಾಗಿ ಆರ್ ನರಸಿಂಹಾಚಾರ್ರವರ ವಿಭಾಗ ಕ್ರಮ ನೋಡಿದಾಗ ಅವರು ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಜೈನ ಯುಗ, ವೀರಶೈವ ಯುಗ, ಬ್ರಾಹ್ಮಣ ಯುಗ ಹೀಗೆ ಮೂರು ವಿಭಾಗಗಳಾಗಿ ವಿಭಾಗಿಸಿದ್ದಾರೆ. ಅದರಲ್ಲಿ ಜೈನ ಯುಗ ಕನ್ನಡ ಸಾಹಿತ್ಯದ ಆರಂಭ ದಶೆಯಿಂದ ಆರಂಭ ದಶೆಯಿಂದ ಹನ್ನೆರಡನೇ ಶತಮಾನದವರೆಗೆ, ಜೈನಯುಗ ಕನ್ನಡ ಸಾಹಿತ್ಯದ ಆರಂಭದಿಂದ ಹನ್ನೆರಡನೇ ಶತಮಾನದವರೆಗೆ ಇರುವಂಥ ಕಾಲವನ್ನು ಜೈನ ಯುಗ ಎಂದು ಕರೀತಾರೆ. ಅದೇ ರೀತಿ ಹನ್ನೆರಡನೇ ಶತಮಾನದಿಂದ ಹನ್ನೆರಡನೇ ಶತಮಾನದಿಂದ ಹದಿನೈದನೇ ಶತಮಾನದವರೆಗಿನ ಕಾಲವನ್ನು ಬ್ರಾಹ್ಮಣ ಯುಗ ಸಾರಿ ವೀರಶೈವ ಯುಗ ಅಂತ ಕರೀತಾರೆ. ಇನ್ನು ಹದಿನೈದನೇ ಶತಮಾನದಿಂದ ಹದಿನೈದನೇ ಶತಮಾನದಿಂದ ಹತ್ತೊಂಬತ್ತನೇ ಶತಮಾನದವರೆಗೆ ಹತ್ತೊಂಬತ್ತನೇ ಶತಮಾನದವರೆಗೆ ಇರ್ತಕ್ಕಂತಹ ಸಾಹಿತ್ಯ ಚರಿತ್ರೆಯ ಅವಧಿಯನ್ನು ಬ್ರಾಹ್ಮಣ ಯುಗ ಅಂತ ವಿಭಾಗವನ್ನು ಆರ್ ನರಸಿಂಹಾಚಾರ್ಯರು ಮಾಡಿದ್ದಾರೆ.
Reverend F Kittel Reverend F Kittel ರವರ ಪ್ರಕಾರ ಅವರು ಮಾಡಿದ ಒಂದು ಸಾಹಿತ್ಯ ಚರಿತ್ರೆಯ ವಿಭಾಗ ಮೂರು ರೀತಿಯಾಗಿದ್ದು, ಹಳೆಗನ್ನಡ, ಆಮೇಲೆ ನಡುಗನ್ನಡ, ಅದೇ ರೀತಿ ಹೊಸಗನ್ನಡ. ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಅಂತೇಳಿ. ಇಲ್ಲಿ ಹಳೆಗನ್ನಡ ಅಂದರೆ ಎಲ್ಲಿಂದ ಎಲ್ಲಿಯವರೆಗೆ ಅಂತಂದರೆ, ಜೈನರು ಚಂಪು ಕಾವ್ಯಗಳನ್ನು ರಚನೆ ಮಾಡಿರ್ತಕ್ಕಂಥದ್ದು. ಜೈನ ಜೈನರಿಗೆ ಸಂಬಂಧಿಸಿದ ಚಂಪು ಕಾವ್ಯಗಳು ರಚನೆಯಾಗಿರ್ತಕ್ಕಂಥದ್ದು. ಇದು ಹತ್ತನೇ ಶತಮಾನದಿಂದ ಪ್ರಾರಂಭ ಆಗ್ತದೆ. ಹತ್ತನೇ ಶತಮಾನ ಹತ್ತನೇ ಶತಮಾನದಿಂದ ಪ್ರಾರಂಭವಾಗಿ ಹದಿಮೂರನೇ ಶತಮಾನ ಹದಿಮೂರನೇ ಶತಮಾನದವರೆಗೆ ಇರ್ತಕ್ಕಂತಹ ಅವಧಿಯನ್ನು ಹಳೆಗನ್ನಡ ಅಂತ ಕರೀತಾರೆ. ಅದೇ ರೀತಿ ಹದಿಮೂರರಿಂದ ಹದಿಮೂರರಿಂದ ಹದಿನೈದರ ಹದಿನೈದನೇ ಶತಮಾನದವರೆಗೆ ಇರ್ತಕ್ಕಂಥ ಅವಧಿಯನ್ನು ನಡುಗನ್ನಡ ಅಂತ ಕರೀತಾರೆ. ಈ ಅವಧಿಯಲ್ಲಿ ವೀರಶೈವರು ವೀರಶೈವಕ್ಕೆ ಸಂಬಂಧಿಸಿದ ಕೃತಿಗಳು ಜಾಸ್ತಿ ರಚನೆಯಾಗಿರ್ತಕ್ಕಂಥದ್ದು. ಅದೇ ರೀತಿ ಹದಿನಾರನೇ ಶತಮಾನದಿಂದ ಮುಂದಕ್ಕೆ ಏನು ರಚನೆಯಾಗಿವೆ ಅವೆಲ್ಲವೂ ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಒಂದು ಕಾಲಘಟ್ಟ ಅಂಥೇಳಿ ವಿಭಾಗ ಮಾಡಿರ್ತಕ್ಕಂಥದ್ದು. ಈ ಹೊಸಗನ್ನಡ ವಿಭಾಗದಲ್ಲಿ ಹೆಚ್ಚಾಗಿ ವೈಷ್ಣವರು ಇರ್ತಕ್ಕಂಥದ್ದು. ವೈಷ್ಣವ ವೈಷ್ಣವರು ಇವರಿಗೆ ಸಂಬಂಧಿಸಿದಂತಹ ಒಂದು ಕೃತಿಗಳು ಹೆಚ್ಚಾಗಿ ಕಂಡುಬರ್ತವೆ. ಹೀಗೆ ರೆವರೆಂಡ್ ಎಫ್ ಕಿಟೆಲ್ರವರ ಪ್ರಕಾರ ಕನ್ನಡ ಸಾಹಿತ್ಯ ಚರಿತ್ರೆ ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಅಂತೇಳಿ. ಹಳೆಗನ್ನಡ ಹತ್ತನೇ ಶತಮಾನದಿಂದ ಹದಿಮೂರನೇ ಶತಮಾನ, ನಡುಗನ್ನಡ ಹದಿಮೂರನೇ ಶತಮಾನದಿಂದ ಹದಿನೈದನೇ ಶತಮಾನ, ಹೊಸಗನ್ನಡ ಹದಿನಾರನೇ ಶತಮಾನದಿಂದ ಮುಂದಕ್ಕೆ. ಇಷ್ಟು ಇದಕ್ಕೆ ಇವರ ಒಂದು ವಿಭಾಗ ಕ್ರಮ. ಎಂ ಎ ದೊರೆಸ್ವಾಮಿ ಅಯ್ಯಂಗಾರ್ ಇವರ ಪ್ರಕಾರ ನಾಲ್ಕು ವಿಭಾಗಗಳಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಅಧ್ಯಯನ ಮಾಡ್ಬೋದು. ಮೂಲ ಕನ್ನಡ ಮೂಲ ಕನ್ನಡ, ಹಳೆಗನ್ನಡ, ಮಧ್ಯಕಾಲ ಮತ್ತು ನವಗನ್ನಡ. ಮೂಲ ಕನ್ನಡ, ಹಳೆಗನ್ನಡ, ಮಧ್ಯಗನ್ನಡ, ನವಗನ್ನಡ. ಈಗ ಮೂಲ ಕನ್ನಡ, ಈ ಮೂಲ ಕನ್ನಡ ಅನ್ನೋದು ಕ್ರಿಸ್ತ ಶಕ ಏಳ್ನೂರ ಐವತ್ತರಿಂದ ಐದುನೂರ ಏಳ್ನೂರ ಐವತ್ತ ಏಳ್ನೂರ ಐವತ್ತರವರೆಗೆ ಏಳ್ನೂರ ಐವತ್ತರವರೆಗೆ ಕನ್ನಡ ಸಾಹಿತ್ಯ ಪ್ರಾರಂಭವಾಗಿ ಏಳ್ನೂರ ಐವತ್ತರವರೆಗೆ ಇರುವುದು ಮೂಲ ಕನ್ನಡ ಕಾಲ. ಇನ್ನು ಏಳ್ನೂರ ಐವತ್ತರವರೆಗೆ ಐವತ್ತರವರೆಗೆ ವರೆಗೆ ಹಳಗನ್ನಡ ಏಳ್ನೂರ ಐವತ್ತರಿಂದ ಏಳ್ನೂರ ಐವತ್ತರಿಂದ ಹನ್ನೊಂದು ನೂರ ಐವತ್ತರವರೆಗೆ ಹನ್ನೊಂದು ನೂರ ಐವತ್ತರವರೆಗೆ. ಮಧ್ಯಗನ್ನಡ ಹನ್ನೊಂದು ನೂರ ಮಧ್ಯಗನ್ನಡ ಹನ್ನೊಂದು ನೂರ ಐವತ್ತರಿಂದ ಹನ್ನೊಂದು ನೂರ ಐವತ್ತರಿಂದ ಹದಿನೈದು ನೂರರವರೆಗೆ ಹದಿನೈದು ನೂರರವರೆಗೆ. ಇನ್ನು ನವಗನ್ನಡ ಹದಿನೈದು ನೂರದಿಂದ ಇಲ್ಲಿ ಇನ್ನೊಂದು ಹೊಸಗನ್ನಡ ಅಂತ ಬರ್ತದೆ. ಹೊಸಗನ್ನಡ ಹೊಸಗನ್ನಡ ಕಾಲ. ಈ ಹೊಸಗನ್ನಡ ಕಾಲದ ಅವಧಿ ಹದಿನೈದು ನೂರರಿಂದ ಹದಿನೈದು ನೂರರಿಂದ ಹದಿನೆಂಟುನೂರ ಐವತ್ತು ಹದಿನೆಂಟುನೂರ ಐವತ್ತು. ಆಮೇಲೆ ಕೊನೆಯದಾಗಿ ನವಗನ್ನಡ ಕಾಲ, ಇದು ಹದಿನೆಂಟುನೂರ ಐವತ್ತರಿಂದ ಇತ್ತೀಚಿನವರೆಗೆ ಇತ್ತೀಚಿನವರೆಗೆ. ಹೀಗೆ ಐದು ವಿಭಾಗ ಕ್ರಮಗಳಾಗಿ ಎಂ ಎ ದೊರೆಸ್ವಾಮಿಯ ಅಯ್ಯಂಗಾರ್ರವರು ಹೇಳಿರ್ತಕ್ಕಂಥದ್ದು. ಮೂಲ ಕನ್ನಡ ಕಾಲ ಏಳ್ನೂರರವರೆಗೆ, ಹಳಗನ್ನಡ ಕಾಲ ಏಳ್ನೂರ ಐವತ್ತರಿಂದ ಹನ್ನೊಂದು ನೂರ ಐವತ್ತರವರೆಗೆ, ಮಧ್ಯ ಕನ್ನಡ ಕಾಲ ಹನ್ನೊಂದು ನೂರ ಐವತ್ತರಿಂದ ಹದಿನೈದು ನೂರು, ಹೊಸಗನ್ನಡ ಕಾಲ ಹದಿನೈದು ನೂರರಿಂದ ಹದಿನೆ ಹದಿನೆಂಟುನೂರ ಐವತ್ತು, ನವಗನ್ನಡ ಕಾಲ ಹದಿನೆಂಟುನೂರ ಐವತ್ತರಿಂದ ಇತ್ತೀಚಿನವರೆಗೆ.
ಇನ್ನೋರ್ವ ವಿದ್ವಾಂಸ ಕವಿಗಳು ತೀತಾ ಶರ್ಮಾರವರು. ತೀತಾ ಶರ್ಮಾರವರು ಕ್ಷಾತ್ರಯುಗ, ಮತ ಪ್ರಚಾರಕ ಯುಗ, ಸಾರ್ವಜನಿಕ ಯುಗ, ಆಧುನಿಕ ಯುಗ ಹೀಗೆ ನಾಲ್ಕು ವಿಭಾಗ ಕ್ರಮಗಳಾಗಿ ಸಾಹಿತ್ಯ ಚರಿತ್ರೆಯನ್ನು ಅಧ್ಯಯನ ಮಾಡಲಿಕ್ಕೆ ಒಂದು ವಿಭಾಗಗಳಾಗಿ ಮಾಡಿರ್ತಕ್ಕಂಥದ್ದು. ಕ್ಷಾತ್ರಯುಗ ಇದು ಕ್ರಿಸ್ತಶಕ ಹತ್ತರಿಂದ ಹತ್ತನೇ ಶತಮಾನದಿಂದ ಹನ್ನೆರಡನೇ ಶತಮಾನದವರೆಗೆ. ಮತ ಪ್ರಚ ಪ್ರಚಾರಕ ಯುಗ ಬಂದ್ಬಿಟ್ಟು ಹನ್ನೆರಡನೇ ಶತಮಾನದಿಂದ ಹದಿನಾರನೇ ಶತಮಾನದವರೆಗೆ. ಸಾರ್ವಜನಿಕ ಯುಗ ಬಂದ್ಬಿಟ್ಟು ಹದಿನಾರನೇ ಶತಮಾನದಿಂದ ಹತ್ತೊಂಬತ್ತನೇ ಶತಮಾನದವರೆಗೆ. ಆಧುನಿಕ ಯುಗ ಬಂದ್ಬಿಟ್ಟು ಹತ್ತೊಂಬತ್ತನೇ ಶತಮಾನದಿಂದ ಇತ್ತೀಚಿನವರೆಗೆ. ಈ ರೀತಿ ತೀತಾ ಶರ್ಮರವರು ಸಾಹಿತ್ಯ ಚರಿತ್ರೆ ವಿಭಾಗವನ್ನು ಕ್ರಮವನ್ನು ಹೇಳಿದ್ದಾರೆ. ಕೆ ವೆಂಕಟರಾಮಪ್ಪರವರು ಆರಂಭಕಾಲ, ಪಂಪಯುಗ, ಸ್ವತಂತ್ರ ಯುಗ, ಚಿಕ್ಕದೇವರಾಯನ ಯುಗ ಅಥವಾ ಚಿಕ್ಕದೇವರಾಯನ ಕಾಲ, ಸಂಧಿಕಾಲ ಹೀಗೆ ಐದು ವಿಭಾಗ ಕ್ರಮಗಳನ್ನು ಹೇಳಿದ್ದಾರೆ. ಬಿ ಎಂ ಶ್ರೀಕಂಠಯ್ಯನವರು ಆರಂಭ ಕಾಲ, ಮತಪ್ರಾಬಲ್ಯದ ಕಾಲ, ನವೀನ ಕಾಲ ಅಂಥೇಳಿ ಮೂರು ವಿಭಾಗ ಕ್ರಮಗಳನ್ನು ಹೇಳಿದ್ದು, ಅದರಲ್ಲಿ ಆರಂಭ ಕಾಲ ಹತ್ತನೇ ಶತಮಾನವನ್ನು ಆರಂಭ ಕಾಲ ಅಂತ ಹೇಳಿದ್ದಾರೆ, ಕ್ರಿಸ್ತಶಕ ಹತ್ತನೇ ಶತಮಾನ. ಮತಪ್ರಾಬಲ್ಯದ ಕಾಲ ಬಂದ್ಬಿಟ್ಟು ಹತ್ತನೇ ಶತಮಾನದಿಂದ ಹನ್ ಹದಿನಾರನೇ ಶತಮಾನದವರೆಗೆ ಹದಿನಾರನೇ ಶತಮಾನದವರೆಗೆ ಇರ್ತಕ್ಕಂಥ ಕಾಲವನ್ನು ಮತಪ್ರಾಬಲ್ಯದ ಕಾಲ. ಇಲ್ಲಿ ಜೈನ ಕವಿಗಳು, ವೀರಶೈವ ಕವಿಗಳು, ಬ್ರಾಹ್ಮಣ ಕವಿಗಳು ಬರ್ತಾರೆ. ಜೈನ ಕವಿಗಳು ಹತ್ತನೇ ಶತಮಾನದಿಂದ ವೀರಶೈವ ಕವಿಗಳು ಬರುವವರೆಗೆ ಅಂದರೆ ಹನ್ನೆರಡನೇ ಶತಮಾನವರೆಗೆ ಇರ್ತಾರೆ. ವೀರಶೈವ ಕವಿಗಳು ಹನ್ನೆರಡನೇ ಶತಮಾನದಿಂದ ಬ್ರಾಹ್ಮಣ ಕವಿಗಳಂದರೆ ಹದಿನೈದನೇ ಶತಮಾನವರೆಗೆ ಇರ್ತಕ್ಕಂಥದ್ದು. ಬ್ರಾಹ್ಮಣ ಕವಿಗಳು ಹದಿನೈದನೇ ಶತಮಾನದಿಂದ ಇತ್ತೀಚಿನವರೆಗೆ ಇರ್ತಕ್ಕಂಥ ಒಂದು, ಅಂದರೆ ನವೀನ ಕಾಲ ಬರುವವರೆಗೆ ಹತ್ತೊಂಬತ್ತನೇ ಶತಮಾನವರೆಗೆ ಇರ್ತಕ್ಕಂಥದ್ದು. ಈ ಒಂದು ಜೈನ, ವೀರಶೈವ ಮತ್ತು ಬ್ರಾಹ್ಮಣ ಕವಿಗಳ ಒಂದು ಕಾಲವನ್ನು ಬಿ ಎಂ ಶ್ರೀಕಂಠಯ್ಯನವರು ಹತ್ತನೇ ಶತಮಾನದಿಂದ ಹದಿನಾರನೇ ಶತಮಾನದವರೆಗಿನ ಅವಧಿಯನ್ನು ಮತಪ್ರಾಬಲ್ಯದ ಕಾಲ ಅಂಥೇಳಿ ವಿಭಾಗವನ್ನು ಮಾಡಿದ್ದಾರೆ. ಇನ್ನು ನವೀನ ಕಾಲ ಅಂದರೆ ಮುಂದೆ ಹತ್ತೊಂಬತ್ತನೇ ಶತಮಾನದಿಂದ ಬರ್ತಕ್ಕಂಥ ಒಂದು ಅವಧಿಯನ್ನು, ಈಗಿನವರೆಗೆ ಇರ್ತಕ್ಕಂಥ ಅವಧಿಯನ್ನು ನವೀನ ಕಾಲ ಅಂತ ಹೇಳಿರ್ತಕ್ಕಂಥದ್ದು.
ಡಾಕ್ಟರ್ ರಂ ಶ್ರೀ ಮುಗುಳಿಯವರು ಡಾಕ್ಟರ್ ರಂ ಶ್ರೀ ಮುಗುಳಿಯವರು ಪೂರ್ವ ಅಂದರೆ ಪಂಪನನ್ನು ಆಧಾರವಾಗಿಟ್ಟುಕೊಂಡು ಪಂಪ ಪೂರ್ವಯುಗ, ಪಂಪಯುಗ, ಮುಂದೆ ಬಸವಯುಗ, ಆಮೇಲೆ ಕುಮಾರವ್ಯಾಸ ಯುಗ ಅಂಥೇಳಿ ನಾಲ್ಕು ವಿಭಾಗಗಳನ್ನು ಮಾಡಿರ್ತಕ್ಕಂಥದ್ದು. ಅವರಾದಮೇಲೆ ತಸು ಶಾಮರಾಯರು ಪಂಪ ಪೂರ್ವಯುಗ, ಪಂಪಯುಗ, ಹರಿಹರ ಯುಗ, ಕುಮಾರವ್ಯಾಸ ಯುಗ. ಇಲ್ಲಿ ಹರಿಹರ ಯುಗ ಒಂದು ಬಸವಯುಗದ ಒಂದು ಸ್ಥಾನದಲ್ಲಿ ಬಂದಿರತಕ್ಕಂಥದ್ದು. ರಂಗಂ ಶ್ರೀ ಮುಗುಳಿಯವರು ಬಸವಯುಗ ಅಂದಿದ್ದರು. ಅದೇ ಅವಧಿಯನ್ನು ತಸು ಶಾಮರಾಯರು ಹರಿಹರ ಯುಗ ಅಂಥೇಳಿ ತಗೊಂಡಿದ್ದಾರೆ. ಈಗ ಈ ಒಂದು ಈವರೆಗೆ ನೋಡಿರ್ತಕ್ಕಂತಹ ಒಂದು ವಿಭಾಗ ಕ್ರಮಗಳಲ್ಲಿ ನಾವು ಕೆಲವೊಂದಷ್ಟು ಅಂಶಗಳನ್ನು ಗಮನಿಸಬೇಕಾಗ್ತದೆ. ಇಲ್ಲಿ ಮತ ಪ್ರಾಧಾನ್ಯತೆ ಆಧಾರದ ಮೇಲೆ ಕನ್ನಡ ಸಾಹಿತ್ಯವನ್ನು ಜೈನ, ವೀರಶೈವ, ಬ್ರಾಹ್ಮಣ ಯುಗವೆಂದು ವಿಂಗಡಣೆ ಮಾಡಿದವರು ಯಾರು ಅಂತ ಬಂದು ಬರ್ಬೋದು ಬಂದಿದೆ. ಈವರೆಗೆ ನಾವು ಅಧ್ಯಯನ ಮಾಡಿದ್ದೇವೆ. ಯಾರು ಮಾಡಿದ್ದಾರೆ ಮತ ಪ್ರಾಧಾನ್ಯತೆ ಆಧಾರದ ಮೇಲೆ ಅಂತಂದರೆ ಆರ್ ಆರ್ ನರಸಿಂಹ ನರಸಿಂಹಾಚಾರ್ಯರವರು ಈ ರೀತಿ ಮತ ಪ್ರಾಧಾನ್ಯ ಆಧಾರ ಮೇಲೆ ಕನ್ನಡ ಸಾಹಿತ್ಯವನ್ನು ವಿಭಾ ವಿಭಾ ವಿಭಾಗ ಮಾಡಿದ್ದಾರೆ. ಇನ್ನು ಭಾಷಾ ದೃಷ್ಟಿಕೋನದಿಂದ ಭಾಷಾ ದೃಷ್ಟಿಕೋನದಿಂದ ಕನ್ನಡ ಸಾಹಿತ್ಯವನ್ನು ವಿಭಜಿಸಿದವರು ಯಾರಂದರೆ ಎಫ್ ಎಫ್ ಕಿಟೆಲ್ ಎಫ್ ಕಿಟೆಲ್ರವರು ಭಾಷಾ ದೃಷ್ಟಿಕೋನದಿಂದ ಕನ್ನಡ ಸಾಹಿತ್ಯವನ್ನು ವಿಭಜಿಸಿದ್ದಾರೆ. ಹಾಗೆ ರಸದೃಷ್ಟಿಯಿಂದ ಕಾವ್ಯಕ್ಕೆ ರಸವೇ ಆತ್ಮ, ಕಾವ್ಯಕ್ಕೆ ರಸವೇ ಆತ್ಮ ಎಂಬ ಉಕ್ತಿಗುಣ ಉಕ್ತಿಗನುಗುಣವಾಗಿ ರಸದೃಷ್ಟಿಯಿಂದ ಕಾಲ ವಿಭಜನೆ ಮಾಡಿದವರು ಯಾರಂದರೆ ತೀತಾ ತೀತಾ ಶರ್ಮಾ ತೀತಾ ಶರ್ಮರವರು. ಇನ್ನು ತೀತಾ ಶರ್ಮರವರು. ಇನ್ನು ಕಾಲ ಪ್ರಧಾನ ಆಧಾರ ಮೇಲೆ ಯಾವ ಕಾಲದಲ್ಲಿಯೂ ಒಂದೇ ಮತದವರು ಗ್ರಂಥ ರಚನೆ ಮಾಡಿಲ್ಲವೆಂದು ಹೇಳಿ ಆಯಾ ಕಾಲದ ಪ್ರಧಾನ ಕವಿ ಅಥವಾ ಕಾವ್ಯ ವೈಶಿಷ್ಟ್ಯದ ಹಿನ್ನೆಲೆಯಲ್ಲಿ ವಿಭಾಗ ಕ್ರಮ ಮಾಡಿದವರು ಯಾರಂದರೆ ಕೆ ಕೆ ವೆಂಕಟಪ್ಪ ವೆಂಕಟಪ್ಪ ವೆಂಕಟರಾಮಪ್ಪ ವೆಂಕಟರಾಮಪ್ಪನವರು ಕಾಲದ ಪ್ರಧಾನ ಕವಿಯನ್ನು ಆಧಾರವಾಗಿಟ್ಟುಕೊಂಡು ವಿಭಾಗವನ್ನು ಮಾಡಿರ್ತಕ್ಕಂಥದ್ದು. ಇನ್ನು ಸಾಹಿತ್ಯ ಪ್ರವಾಹ ಕನ್ನಡ ಸಾಹಿತ್ಯವನ್ನು ಕಾವೇರಿ ನದಿಗೆ ಹೋಲಿಸಿ ಕನ್ನಡ ಸಾಹಿತ್ಯವನ್ನು ಕಾವೇರಿ ನದಿಗೆ ಹೋಲಿಸಿ ಉಪನದಿಗೆ ಸೇರುವ ಸಾಹಿತ್ಯಕ್ಕೆ ಜೈನ, ವೀರಶೈವ, ಬ್ರಾಹ್ಮಣ ಸಾಹಿತ್ಯ ಪ್ರವಾಹಗಳು ಒಂದರಲ್ಲೊಂದು ಮಿಳಿತವಾಗಿ ಮೂರು ಬಣ್ಣದ ನೀರುಗಳ ದೊಡ್ಡ ಹೊಳೆಯಾಗಿದೆ ಎಂಬ ಒಂದು ತತ್ವವನ್ನು ಆಧರಿಸಿ ವಿಭಾಗಿಸಿದವರು ಯಾರಂದರೆ B M Shri B M ಶ್ರೀರವರು. ಇವರು ಈ ಒಂದು ಕಾವೇರಿ ನದಿಯನ್ನು ಕಾವೇರಿ ನದಿಗೆ ಕನ್ನಡ ಸಾಹಿತ್ಯವನ್ನು ಹೋಲಿಸಿದವರು. ಕಾವೇರಿ ನದಿಗೆ ಹೋಲಿಕೆ ಮಾಡಿದವರು ಯಾರು? B M Shri. ಇನ್ನು ಕವಿ ಕಾವ್ಯ ದೃಷ್ಟಿಯಿಂದ ವಿಭಾಗ ವಿಭಾಗ ಮಾಡಿದವರು ಅಂದರೆ ವಿಭಾಗ ಮಾಡಿದವರು ಅಂದರೆ ಕೆ ವೆಂಕಟರಾಮಪ್ಪರವರು ವೆಂಕಟ ರಾಮಪ್ಪನವರು. ಇಷ್ಟು ವಿಭಾಗ ಕ್ರಮದ ಬಗ್ಗೆ ನಾವು ತಿಳ್ಕೊಂಡಿದ್ದೇವೆ. ಕನ್ನಡ ಸಾಹಿತ್ಯದ ಪ್ರಾಚೀನತೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾದದ್ದು ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ಒಂದು ಅಂಶವಾಗಿದೆ. ಯಾವುದೇ ಒಂದು ಭಾಷೆ ಭಾಷೆಯ ಸಾಹಿತ್ಯ ಜನಾಂಗದ ಜಾಗೃತ ಜ್ಞಾನ ಪ್ರಜ್ಞಾ ಮೂಲಕ ಸಂವೇದನೆಯ ಪ್ರಾಮಾಣಿಕ ಅಭಿ ಅಭಿವ್ಯಕ್ತಿಯಾಗಿರ್ತದೆ. ಯಾವುದೇ ಒಂದು ಭಾಷೆ ಅದು ಜನಾಂಗದ ಸಂಸ್ಕೃತಿಯಿಂದ ನಿಷ್ಪನ್ನಗೊಳ್ಳುವ ಅವಿ ನವನೀತ ನವನೀತವಾಗಿರ್ತಕ್ಕಂಥ, ಅದರಲ್ಲಿಯೂ ಯುಗ ಧರ್ಮದ ಕಂಪು ಇದ್ದಂತೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪೆಂಪು ಇರುತ್ತದೆ. ಮಾನವೀಯತೆಯ ಮೊತ್ತವನ್ನೊಳಗೊಂಡ ಸಾಹಿತ್ಯದಲ್ಲಿ ಮಾಧುರ್ಯವಿರುತ್ತದೆ. ಕನ್ನಡ ಸಂಸ್ಕೃತಿಯು ಕನ್ನಡದ ರಸಗಂಗೆ ಇದ್ದಂತೆ. ಹೀಗಾಗಿ ಕನ್ನಡ ಭಾರತ ಪ್ರಾಚೀನ ಭಾಷೆ ಮತ್ತು ಸಾಹಿತ್ಯಗಳಲ್ಲಿ ಒಂದು. ಭಾರತ ದೇಶದ ಭಾಷೆಗಳಲ್ಲಿ ಕನ್ನಡ ಕೂಡ ಒಂದು ಪ್ರಾಚೀನವಾಗಿರ್ತಕ್ಕಂತಹ ಮತ್ತು ಮಹತ್ವಪೂರ್ಣವಾಗಿರ್ತಕ್ಕಂತಹ ಭಾಷೆಯಾಗಿರುವಂತೆ ಭಾರತೀಯ ಸಾಹಿತ್ಯದಲ್ಲಿ ಕನ್ನಡ ಭಾಷೆಯು ಒಂದು ಅತ್ಯಂತ ಪ್ರಾಚೀನವಾದ ಮಹತ್ವಪೂರ್ಣವಾದ ಭಾಷೆಯಾಗಿದೆ, ಸಾಹಿತ್ಯವಾಗಿದೆ. ಪ್ರಾಚೀನತೆಯ ದೃಷ್ಟಿಯಿಂದ ಸಂಸ್ಕೃತ ಮತ್ತು ತಮಿಳುಗಳ ನಂತರದ ಸ್ಥಾನದಲ್ಲಿ ಕನ್ನಡವೇ ಬರ್ತದೆ. ತುಂಬ ಸಮೃದ್ಧವಾಗಿರ್ತಕ್ಕಂತಹ ಮತ್ತು ವೈವಿಧ್ಯಮಯವಾಗಿರ್ತಕ್ಕಂತಹ ಒಂದು ಕನ್ನಡ ಸಾಹಿತ್ಯ, ಪ್ರಾಚೀನವಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ನಮಗೆ ಸಿಗ್ತದೆ. ಅದಕ್ಕೆ ಇತಿಹಾಸವಿದೆ. ಅದರ ಕುರಿತು ಕೆಲವೊಂದಷ್ಟು ಪ್ರಶ್ನೆಗಳನ್ನು ನಾವು ಬಿಡಿಸ್ತಾ ಹೋಗೋಣ. ಕನ್ನಡ ಸಾಹಿತ್ಯಕ್ಕೆ ಸಂಬಂಧಿಸಿದಂಥ, ಪ್ರಾಚೀನತೆಗೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಗ್ರೀಕ್ ಪ್ರಹಸನದಲ್ಲಿ ಕನ್ನಡ ಶಬ್ದಗಳಿವೆ ಎಂದು ಪರಿಶೋಧಿಸಿ ಹೇಳಿದವರು ಯಾರು? ಗ್ರೀಕ್ ಪ್ರಹಸನದಲ್ಲಿ ಕನ್ನಡ ಶಬ್ದಗಳಿವೆ ಎಂದು ಪರಿಶೋಧಿಸಿ ಹೇಳಿದವರು ಯಾರು? ಹೀಗೆ ಹೇಳಿದವರು ಗೋವಿಂದ್ ಪೈರವರು ಹೇಳಿದ್ದಾರೆ. ಗ್ರೀಕ್ ಪ್ರಹಸನದಲ್ಲಿ ಕನ್ನಡ ಶಬ್ದಗಳಿವೆ ಎಂದು ಹೇಳಿದ್ದಾರೆ. ಬೌದ್ಧರೇ ಬೌದ್ಧರೇ ಕನ್ನಡದ ಆದಿಕವಿಗಳು, ಬೌದ್ಧರೇ ಕನ್ನಡದ ಆದಿಕವಿಗಳು ಎಂದವರು ಶ್ರೀ ಶ್ರೀ ಟಿ ಎಸ್ ವೆಂಕಣ್ಣಯ್ಯನವರು. ಗಾಥಾ ಸಪ್ತಶತಿ ಗಾಥಾ ಸಪ್ತಶತಿಯ ಕರ್ತೃ ಯಾರು? ಹಾಲರಾಜ. ಹಾಲರಾಜ ಗಾಥಾ ಸಪ್ತಶತಿ ಕೃತಿಯನ್ನು ಬರೆದಿದ್ದಾರೆ. ಶಿಲಪ್ಪದಿಗಾರಂ ಕೃತಿಯ ಭಾಷೆ ಯಾವುದು? ಶಿಲಪ್ಪದಿಗಾರಂ ಕೃತಿ ಯಾವ ಭಾಷೆಯಲ್ಲಿ ರಚನೆಯಾಗಿದೆ? ಈ ಒಂದು ಕೃತಿ ತಮಿಳು ಭಾಷೆಯಲ್ಲಿ ರಚನೆಗೊಂಡಿದೆ. ಶಿಲಪ್ಪದಿಗಾರಂ ಕೃತಿ ತಮಿಳು ಭಾಷೆಯಲ್ಲಿ ಇರ್ತಕ್ಕಂಥ ಒಂದು ಕೃತಿಯಾಗಿದೆ. ಜಲಗಾರ ದಿಬ್ಬ ಜಲಗಾರ ದಿಬ್ಬ ಶಾಸನ ಕಂಡುಹಿಡಿದವರು ಯಾರು? ಜಲಗಾರ ದಿಬ್ಬ ಶಾಸನ ಎಚ್ ಎಸ್ ಗೋಪಾಲರಾಯರು ಜಲಗಾರ ದಿಬ್ಬ ಶಾಸನವನ್ನು ಕಂಡುಹಿಡಿತಾರೆ. ಬ್ರಹ್ಮಗಿರಿ ಶಾಸನ ಬ್ರಹ್ಮಗಿರಿ ಶಾಸನ ಅತ್ಯಂತ ಕನ್ನಡ ಸಾಹಿತ್ಯದ ಐತಿಹಾಸಿಕತೆಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ಒಂದು ಶಾಸನ ಬ್ರಹ್ಮಗಿರಿ ಶಾಸನ. ಈ ಶಾಸನದಲ್ಲಿ ಕಂಡುಬರುವ ಕನ್ನಡದ ಶಬ್ದ ಯಾವುದು ಅಂದರೆ ಇಸಿಲ. ಇಸಿಲ ಎಂಬ ಕನ್ನಡದ ಶಬ್ದ ಕಂಡು ಬರುತ್ತದೆ. ಶಾಸನಗಳನ್ನು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂದವರು ಯಾರು? ಶಾಸನಗಳನ್ನು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂದವರು ಯಾರು? ಎಂ ಚಿದಾನಂದ ಮೂರ್ತಿರವರು ಶಾಸನಗಳನ್ನು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಕರೆದಿದ್ದಾರೆ. ಶಾಸನಗಳು ಕನ್ನಡ ಸಾಹಿತ್ಯದ ಮೊದಲ ಲಿಖಿತ ದಾಖಲೆ ಅಂತ ಕರೆದವರು ಎಂ ಚಿದಾನಂದ ಮೂರ್ತಿಯವರು. ಕವಿ ಅಸಗನ ಕಾಲ ಯಾವುದು? ಕವಿ ಅಸಗನ ಕಾಲ ಯಾವುದು ಅಂದರೆ ಪಂಪ ಪೂರ್ವಯುಗ. ಅಂದರೆ ಪಂಪನ್ಕಿಂತಲೂ ಪ್ರಾಚೀನವಾಗಿರ್ತಕ್ಕಂತಹ ಮೊದಲ ಕವಿ ಅಸಗ ಆಗ್ತಾನೆ. ಕನ್ನಡ ನಾಡು ನುಡಿ ಜನರ ಬಗೆಗಿನ ಉಲ್ಲೇಖವಿರುವ ಪ್ರಾಚೀನ ಸಂಸ್ಕೃತ ನಾಟಕ ಯಾವುದು?
ಮೃಚ್ಛಕಟಿಕ. ಮೃಚ್ಛಕಟಿಕ ಸಂಸ್ಕೃತ ನಾಟಕ ಇದು. ಇದರಲ್ಲಿ ಕನ್ನಡ ನಾಡು, ನುಡಿ ಮತ್ತು ಜನರ ಬಗ್ಗೆ ಉಲ್ಲೇಖ ಇದೆ. ಗ್ರೀಕ್ ಪ್ರಹಸನ ಇದೊಂದು ಎಂತಹ ಕೃತಿಯಾಗಿದೆ ಅಂದರೆ ಇದು ಹಾಸ್ಯ ಪ್ರಧಾನವಾಗಿರ್ತಕ್ಕಂಥ ಒಂದು ನಾಟಕ ಆಗಿದೆ. ಗ್ರೀಕ್ ಪ್ರಹಸನ ಇದೊಂದು ಹಾಸ್ಯ ಪ್ರಧಾನ ನಾಟಕ. ಕನ್ನಡ ಪದಗಳುಳ್ಳ ಈಜಿಪ್ಟ್ನಲ್ಲಿ ದೊರೆತ ಕೃತಿ ಯಾವುದು ಅಂದರೆ ಗ್ರೀಕ್ ಪ್ರಹಸನ. ಇದನ್ನು ಆಕ್ಸಿರಿಂಕಸ್ ಪಪೈರಿ ಪಪೈರೆ ಪೆಪಿರಸ್ ಅಂತ ಕೂಡ ಇದನ್ನು ಇರ್ತಕ್ಕಂಥ ಗ್ರೀಕ್ ಪ್ರಹಸನ ಇದನ್ನು ಇದರಲ್ಲಿ ಕನ್ನಡ ಪದಗಳು ಕಂಡುಬರ್ತವೆ. ಇದು ಈಜಿಪ್ಟ್ನಲ್ಲಿ ದೊರೆತಿರ್ತಕ್ಕಂಥ ಒಂದು ಕೃತಿ. ಕ್ರಿಸ್ತಪೂರ್ವ ಎರಡನೇ ಶತಮಾನದಲ್ಲಿ ಕ್ರಿಸ್ತಪೂರ್ವ ಎರಡನೇ ಶತಮಾನದಲ್ಲಿ ದೊರೆತ ಬ್ರಹ್ಮಗಿರಿ ಶಾಸನದಲ್ಲಿ ಬ್ರಹ್ಮಗಿರಿ ಶಾಸನ ಯಾವ ದೊರೆಗೆ ಸಂಬಂಧಿಸಿದ್ದು ಅಂದರೆ ಅಶೋಕ ದೊರೆಗೆ ಸಂಬಂಧಿಸಿದ್ದು. ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿ ಅಶೋಕನಿಗೆ ಸಂಬಂಧಿಸಿದ್ದು. ಕರುನಾಡ, ಇಲ್ಲಿ ಕರುನಾಡ್ ಎಂಬ ಪ್ರಯೋಗವಿರುವ ಕಾವ್ಯ ಯಾವುದು ಅಂದರೆ ಶಿಲಪ್ಪದಿಗಾರಂ. ಶಿಲಪ್ಪದಿಗಾರಂನಲ್ಲಿ ನಾವು ಕರುನಾಡ್ ಎಂಬ ಪದಪ್ರಯೋಗ ಇರ್ತಕ್ಕಂಥದ್ದನ್ನು ಕಾಣ್ತೀವಿ. ಕ್ರಿಸ್ತಶಕ ನೂರ ಐವತ್ತರಲ್ಲಿ ಭಾರತವನ್ನು ಸಂದರ್ಶಿಸಿದ ಯಾತ್ರಿಕ ಯಾರು? ಕ್ರಿಸ್ತಶಕ ನೂರ ಐವತ್ತರಲ್ಲಿ ಟಾಲೆಮಿ ಎಂಬ ಒಬ್ಬ ಯಾತ್ರಿಕ ಭಾರತವನ್ನು ಸಂದರ್ಶನ ಮಾಡ್ತಾನೆ. ಟಾಲೆಮಿ ಕರ್ನಾಟಕದ ಯಾವ ಪ ಪ್ರದೇಶಗಳನ್ನು ತನ್ನ ಒಂದು ಪುಸ್ತಕದಲ್ಲಿ ಹೆಸರಿಸಿದ್ದಾನೆ ಅಂತ ಬರ್ತದೆ. ಅವನು ಬದಿಯಮೈ, ಮದೌಗೌಲ್, ಬನ್ವೋಲೆಸ್, ಹಿಪೋಕೂರ್ ಇವುಗಳನ್ನು ಅವನು ತನ್ನ ಕೃತಿಯಲ್ಲಿ ಹೆಸರುಗಳನ್ನು ಕ ಕನ್ನಡದ ಹೆಸರುಗಳನ್ನು ಗುರುತಿಸಿದ್ದಾನೆ. ಹಾಲರಾಜನ ಗಾಥಾ ಸಪ್ತಶತಿಯ ಭಾಷೆ ಯಾವುದು? ಇದು ಪ್ರಾಕೃತ ಭಾಷೆಯಲ್ಲಿರ್ತಕ್ಕಂಥ ಒಂದು ಕೃತಿ. ಗಾಥಾ ಸಪ್ತಶತಿ ಇದೊಂದು ಪದ್ಯ ಸಂಕಲನವಾಗಿದೆ. ಪದ್ಯ ಸಂಕಲನ ಪ್ರಾಕೃತ ಭಾಷೆಯಲ್ಲಿದೆ. ಹಾಲರಾಜ ಬರೆದಿರ್ತಕ್ಕಂಥದ್ದು. ಇದರಲ್ಲಿ ಬಳಕೆಯಾಗಿರುವ ಕನ್ನಡ ಪದಗಳು ಯಾವುವು ಅಂದರೆ ಪೊಟ್ಟೆ, ತುಪ್ಪ, ಪೆಟ್ಟು, ತೀರ್ ಎಂಬ ಪದಗಳು ಗಾಥಾ ಸಪ್ತಶತಿಯಲ್ಲಿ ಬಳಕೆಯಾಗಿರ್ತಕ್ಕಂಥ ಕನ್ನಡದ ಪದಗಳು. ಇದು ಪ್ರಾಕೃತ ಭಾಷೆಯಲ್ಲಿದ್ದು ಹಾಲರಾಜನು ಬರೆದಿದ್ದಾನೆ. ಕರ್ನಾಟಕ ಎಂಬ ಶಬ್ದ ಉಲ್ಲೇಖವಿರುವ ಕೃತಿ ಯಾವುದು ಅಂದರೆ ಮಹಾಭಾರತ. ಮಹಾಭಾರತದಲ್ಲಿ ಕರ್ನಾಟಕ ಎಂಬ ಶಬ್ದದ ಉಲ್ಲೇಖ ಇದೆ.
ಶಿಲಪ್ಪದಿಗಾರಂ ಶಿಲಪ್ಪದಿಗಾರಂ ಕೃತಿಯ ಕಾಲ ಯಾವುದು ಅಂತ ಬರ್ತದೆ. ಇದು ಕ್ರಿಸ್ತಶಕ ಎರಡನೇ ಶತಮಾನದ್ದು. ಈಜಿಪ್ಟ್ನ ಟಾಲೆಮಿ ಒಬ್ಬ ಭೂಗೋಳಶಾಸ್ತ್ರಜ್ಞನಾಗಿದ್ದಾನೆ. ಈಜಿಪ್ಟ್ನ ಟಾಲೆಮಿ ಭಾರತಕ್ಕೆ ಸಂದರ್ಶಿಸಿದ ಒಬ್ಬ ಯಾತ್ರಿಕ. ಇವನು ಒಬ್ಬ ಭೂಗೋಳ ಶಾಸ್ತ್ರಜ್ಞ ಆಗಿದ್ದನು. ಓವನಿಗೆ ಎಂಬ ಸಾಹಿತ್ಯ ರೂಪದ ವಿವರಣೆ ಈ ಕೃತಿಯಲ್ಲಿದೆ. ಯಾವ ಕೃತಿಯಲ್ಲಿದೆ? ಮಾನಸೋಲ್ಲಾಸ. ಮಾನಸೋಲ್ಲಾಸ ಕೃತಿಯಲ್ಲಿ ಓವನಿಗೆ ಎಂಬ ಸಾಹಿತ್ಯ ರೂಪದ ವಿವರಣೆ ಇದೆ. ಒನಕೆವಾಡು ಸಾಹಿತ್ಯ ರೂಪದ ವಿವರಣೆ ಎಲ್ಲಿದೆ ಅಂದರೆ ಋಗ್ವೇದದಲ್ಲಿದೆ. ಒನಕೆವಾಡು ಋಗ್ವೇದದಲ್ಲಿ, ಓವನಿಗೆ ಮಾನಸೋಲ್ಲಾಸದಲ್ಲಿದೆ. ದುರ್ವಿನೀತನ ಕೃತಿ ಯಾವುದು? ದುರ್ವಿನೀತನ ಕೃತಿ ಶಬ್ದಾವತಾರ. ದುರ್ವಿನೀತ ಯಾವ ವಂಶಕ್ಕೆ ಸಂಬಂಧಿಸಿದವನು? ಗಂಗಾ ವಂಶಕ್ಕೆ ಸಂಬಂಧಿಸಿದವನು. ಅವನ ಕೃತಿ ಶಬ್ದಾವತಾರ, ಗಂಗದೊರೆ ದುರ್ವಿನೀತ. ಚೂಡ ಚೂಡಾಮ ಚೂಡಾಮಣಿ ಗ್ರಂಥ ಬರೆದ ತಂಬುಲಾಚಾರ್ಯನ ಕಾಲ ಯಾವುದು ಅಂದರೆ ಕ್ರಿಸ್ತಶಕ ಏಳನೇ ಶತಮಾನ. ರಾಜಾವಳಿ ಕಥೆಯನ್ನು ಬರೆದ ಕವಿ ದೇವಚಂದ್ರ. ರಾಜಾವಳಿ ಕಥೆ ಬರೆದವರು ಯಾರು? ದೇವಚಂದ್ರ. ತಂಬುಲಾಚಾರ್ಯರ ಸಮಕಾಲೀನ ಜೈನ ಆಚಾರ್ಯ ಯಾರು ಅಂದರೆ ಶ್ಯಾಮಕುಂದಾಚಾರ್ಯರು. ಶ್ಯಾಮಕುಂದಾಚಾರ್ಯರು. ಕವಿರಾಜ ಮಾರ್ಗದ ಸಮಕಾಲೀನ ಕೃತಿ ಗುಣಗಾಂಕಿಯಂ. ಗುಣಗಾಂಕಿಯಂ ಇದೊಂದು ಛಂದೋಗ್ರಂಥ. ಗುಣಗಾಂಕಿಯಂ ಛಂದೋಗ್ರಂಥ. ಪ್ರಭಾಚಂದ್ರನ ಕೃತಿ ಆರಾಧನಾ ಕಥಾಕೋಶ. ಆರಾಧನಾ ಕಥಾಕೋಶ. ಗಂಗರಾಜನಾದ ದುರ್ವಿನೀತನಿಗೆ ಗುರುವಾಗಿದ್ದವರು ಯಾರು? ಪೂಜ್ಯಪಾದರು. ಪೂಜ್ಯಪಾದರು ಗುರುವಾಗಿದ್ದರು ಯಾರಿಗೆ? ದುರ್ವಿನೀತನಿಗೆ. ಪೂಜ್ಯಪಾದನು ಕರ್ನಾಟಕದ ಕೊಳ್ಳೇಗಾಲದವನೆಂದು ತಿಳಿಸುವ ಕೃತಿ ಯಾವುದು ಅಂದರೆ ರಾಜಾವಳಿ ಕತೆ. ಪೂಜ್ಯಪಾದನು ಕರ್ನಾಟಕದ ಕೊಳ್ಳೇಗಾಲದವನೆಂದು ತಿಳಿಸುವ ಕೃತಿ ಯಾವುದು? ರಾಜಾವಳಿ ಕತೆ. ಇಷ್ಟು ಈ ತರಗತಿಯಲ್ಲಿ ಇತ್ತು. ಮುಂದಿನ ಒಂದು ವಿಷಯಗಳನ್ನು ಮುಂದಿನ ತರಗತಿಯಲ್ಲಿ ವೀಕ್ಷಣೆಯನ್ನು ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು.